ಹಾಡಿದೊಡೆಯನ್ ಒಡೆಯನ ಹಾಡು, ಬೇಡಿದೊಡೆಯನ್ ಒಡೆಯನ ಬೇಡುವೆ, ಹಾಡಿದೊಡೆಯನ್ ಒಡೆಯನ ಹಾಡು, ಬೇಡಿದೊಡೆಯನ್ ಒಡೆಯನ ಬೇಡುವೆ, ಒಡೆಯನ ಬೇಡುವೆ, ಒಡೆಯನ ಬೇಡು.
ನಾನು ಬಂದಾಗ ನೋಡ್ತಾ ಇದ್ದೀನಿ, ದೇವ್ರ ಪೂಜೆ ಪುನಸ್ಕಾರ ಅಂತ ಮಾಡ್ತಾ ಇದ್ದೆಲ್ಲ, ಅಂತವರ ಏನ್ ಬಿಡ್ತಾ ಇದ್ದೆಮ್ಮ ದೇವ್ರ ಹತ್ರ?
ಅಪ್ಪ, ಏನಂತ ಬೇಡ್ಕೊಳ್ಳಿಯಪ್ಪ? ನೀವೇ ದೇವರಿಗಿಂತ ಹೆಚ್ಚಾಗಿರುವಾಗ ಇನ್ನು ಏನು ಅಂತ ಬೇಡ್ಕೊಳ್ಳಿ? ನನ್ನ ತಾಯಿ ತೀರಿ ಹೋದ ಮೇಲೆ ಮುತ್ತಿನ ಹಾರದಂತೆ ನನ್ನನ್ನು ನಿಮ್ಮ ಉಡಿಯಲ್ಲಿ ಹಾಕಿಕೊಂಡರು. ಬಡತನದ ಬವಣೆಯಲ್ಲಿ ಬೆಂದು ನೊಂದು ನನ್ನನ್ನು ವಿದ್ಯೆಯನ್ನು ಕಲಿಸಿ ಬುದ್ಧಿವಂತಳನ್ನಾಗಿ ಮಾಡಿದರು. ಪ್ರತಿಯೊಂದು ನನ್ನ ಮಾತಿಗೆ ಮಾನ್ಯತೆ ಕೊಟ್ಟು ಕರುಣೆಯ ಅನುಕಂಪ ಮರೆಯದಂತೆ ಮಾಡಿದರು. ಈಗ ನಿಮ್ಮ ಮಾತಿನ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಪ್ಪ.
ನೋಡಮ್ಮ, ನಿನ್ನನ್ನು ಇಷ್ಟು ಮುದ್ದಾಗಿ ಸಾಕಬೇಕಾದ್ರೆ ಅದಕ್ಕೂ ಒಂದು ಕಾರಣ ಇದೆಯಮ್ಮ. ನಿನ್ನ ತಾಯಿ ನಿನ್ನ ಹೆತ್ತ ಮರುಕ್ಷಣದಲ್ಲೇ ಕೊನೆಯುಸಿರೆಳೆದು ಬಿಟ್ಟಳು. ತಾನು ಸಾಯುವ ಪೂರ್ವದಲ್ಲಿ ನನ್ನಿಂದ ವಚನ ತೆಗೆದುಕೊಂಡಳು. ನೋಡಿ, ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಅನ್ಯರ ದೃಷ್ಟಿಯಲ್ಲಿ ಕೀಳಾಗಿ ಬೆಳೆಸದೆ ಒಂದು ಉನ್ನತ ಹುದ್ದೆಯಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿಸಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸುವಂತೆ ವಚನ ತೆಗೆದುಕೊಂಡಳು. ಅವಳಿಗೆ ಮಾತು ಕೊಟ್ಟಂತೆ ನೀನು ವಿದ್ಯಾಭ್ಯಾಸ ಮಾಡಿಸಿ ಸುಶಿಕ್ಷಿತನಾಗಿ ಮಾಡಿದ್ದೇನೆ. ಅದರಂತೆ ಇಂದು ನಿನ್ನ ಮಾವ ಸೋದರ ಮಾವನೊಂದಿಗೆ ನಿನ್ನ ಮದುವೆ ನಿಶ್ಚಯ ಮಾಡಿದ್ದೇನಮ್ಮ.
ಅಪ್ಪ, ಈ ನನ್ನ ಭವಿಷ್ಯಕ್ಕಾಗಿ ಇಡೀ ನಿಮ್ಮ ಆಯುಷ್ಯವನ್ನೇ ಮುಡುಪಾಗಿಟ್ಟಿದ್ದೆ. ನಿಮ್ಮಂತ ತಂದೆಯನ್ನು ಪಡಿಬೇಕಾದ್ರೆ ನಾನು ತುಂಬಾ ಪುಣ್ಯ ಮಾಡಿರ್ಬೇಕು.
ಇಲ್ಲಮ್ಮ, ನನ್ನ ಪುಣ್ಯ ಇಲ್ಲಮ್ಮ. ನಿನ್ನಂತ ಮಗನ ಕೂಡ ನಾನು ಪುಣ್ಯ ಮಾಡಿದ್ದೇನೆ. ನೋಡಮ್ಮ, ಗಂಡನ ಮನೆಗೆ ಹೋಗುವ ಹೆಣ್ಣಿಗೆ ಹಿರಿಯರ ಒಂದು ಮಾತು ಹೇಳ್ತಾರೆ, ಅದನ್ನ ನಡೆಸ್ಕೊಡ್ತೇನಮ್ಮ.
ಹೇಳಪ್ಪ, ಅದೇನು ಅಂತ?
ನೋಡಮ್ಮ, ಹೆಣ್ಣಿಗೆ 5 ಮುತ್ತುಗಳನ್ನು ನೀಡಿದ್ದಾರೆ. ಒಂದನೇ ಮುತ್ತು ನಿನ್ನ ಹಣೆಯಲ್ಲಿರುವ ಕುಂಕುಮ, ಎರಡನೇ ಮುತ್ತು ನಿನ್ನ ಮೂಗಲ್ಲಿರುವ ಮೂಗುತಿ, ಇನ್ನು ಮೂರನೇ ಮುತ್ತು ನಿನ್ನ ಕೊರಳಲ್ಲಿರುವ ತಾಳಿ, ನಾಲ್ಕನೇ ಮುತ್ತು ಕೈಯಲ್ಲಿರುವ ಹಸಿರು ಬಳೆ, ಐದನೇ ಮುತ್ತು ನಿನ್ನ ಕಾಲಲ್ಲಿರುವ ಕಾಲುಂಗುರ. ಹಣೆಯಲ್ಲಿರುವ ಸಿಂಧುರ ಅಪಾಯದ ಸಂಕೇತ. ಪರ ಪುರುಷರ ಕಣ್ಣು ನಿನ್ನ ಮೇಲೆ ಬಿದ್ದರೆ ಸುಟ್ಟು ಸೀಕರಿಯಾಗುವುದು ಅವರ ವಂಶದ. ಗಂಡನ ಉಸಿರಿನೊಂದಿಗೆ ಉಸಿರಾಗಿ ಎನ್ನುವುದರ ಸಂಕೇತವೇ ನಿನ್ನ ಮೂಗಿನಲ್ಲಿಟ್ಟಿರುವ ಮತ್ತು ಇನ್ನು ಕೊರಳಲ್ಲಿರುವ ತಾಳಿ. ಗಂಡನ ಮನೆಯಲ್ಲಿ ಎಂಥ ಕಷ್ಟ ಕಾರ್ಪಣ್ಯ ಬಂದರೂ ತಾಳಿಕೊಂಡು ಹೋಗುವುದೇ ಆ ತಾಳೆಯ ಮಹಾತ್ಮೆ. ಇನ್ನು ಹಸಿರು ಬಳೆ, ನೀನು ಕಾಲಿಟ್ಟ ಮನೆ ಸುಖ ಸಮೃದ್ಧಿಯಿಂದ ತುಂಬಲಿ ಎನ್ನುವುದರ ಸಂಕೇತವೇ ಆ ಹಸಿರು ಬಳೆ. ತವರು ಮನೆಯಲ್ಲಿ ಸ್ವಚ್ಛಂದವಾಗಿ ತಿರುಗಾಡಿದ ನೀನು ಗಂಡನ ಮನೆಯಲ್ಲಿ ಬೇಡಿಯ ರೂಪವಾಗಿ ತಿರುಗಿಸುತ್ತಾರೆ ಕಾಲಿಗೆ ಕಾಲುಂಗುರ. ಈ 5 ಮುತ್ತುಗಳ ಅರ್ಥವನ್ನು ಅರಿತು ನೀನು ಗಂಡನ ಮನೆಯಲ್ಲಿ ಬಾಳೆ ಮಾಡ್ಬೇಕಮ್ಮ.
ಆಯ್ತು ಅಪ್ಪ, ನಾನು ನಿಮ್ಮ ರಕ್ತ ಹಂಚಿಕೊಂಡು ಹುಟ್ಟಿದವಳು. ನಿಮ್ಮ ಹೆಸರಿಗೆ ಯಾವ ಕಳಂಕವೂ ಬಾರದಂತೆ ಬಾಳ್ತೀನಿ. ನೋಡಪ್ಪ, ಮಾಡಿಕೊಂಡವನ ಮಾನಿನಿಯಾಗಿ, ನೋಡುವವರ ಕಣ್ಣಲ್ಲಿ ರತ್ನವಾಗಿ, ಕೊನೆ ಉಸಿರರುವರೆಗೂ ಶೀಲದ ಸಾಗರವಾಗಿ ಈ ಸಂಸಾರವೆಂಬ 3 ದಿನದ ಸಂತೆಯನ್ನು ಮುಗಿಸ್ತೀನಂತ ನಿಮ್ಮ ಪಾದ ಮುಟ್ಟಿ ಪ್ರಮಾಣ ಮಾಡಿ.
ಇಷ್ಟಾದ್ರೆ ನಿನ್ನ ಮದುವೆ ಅತಿ ವಿಜೃಂಭಣೆಯಿಂದ ಜೋರಾಗಿ ಮಾಡ್ಬಿಡ್ತೀನಮ್ಮ.
ಹೌದಾ?
ನಾಳೆ ಮದುವೆ. ಹಾ, ಒಂದ್ ಸ್ವಲ್ಪ ಕೆಲಸ ಇದೆಯಮ್ಮ, ನಾನು ಹೊರಗಡೆ ಹೋಗಿ ಬರ್ತೀನಿ. ಗೌಡ್ರ ಹತ್ರ ಹೋಗಿ ಬರ್ತೀನಿ.
ಸರಿಯಪ್ಪ, ಹೋಗಿ. ಸರಿ ಆಯ್ತು.